ನಮಸ್ಕಾರ. ನನಗ ಭಾಳ ಮೋಸ ಮಾಡಿದ್ದಾರೆ.
ರೈಟಾ ಎಲ್ಲರೂ?
ಸರ್, ನನಗೆ ಭಾಳ ಮೋಸ ಆಗಿದೆ ಸರ್. ಇದರಲ್ಲಿ ನನಗೆ ಲೀಸ್ ಅಗ್ರಿಮೆಂಟ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು, ನನ್ನ ಪ್ರಾಪರ್ಟಿ ಎಂಬುದು ಮಾರ್ಟಿಗೇಜ್ ಮಾಡಿದ್ದಾರೆ. ಇದರಲ್ಲಿ ಶರಣಬಸಪ್ಪ ಮಾಲಿ ಪಾಟೀಲ, ಬ್ಯಾಂಕ್ ಮ್ಯಾನೇಜರ್ ಆದಂಥ ಶ್ರೀಕಾಂತ್ ಅವರು ಇದರಲ್ಲಿ ಇನ್ನಿತರರು ಭಾಗಿಯಾಗಿದ್ದಾರೆ. ಇವರೆಲ್ಲರೂ ನಮಗೆ ಒಯ್ದು ಮೋಸ ಮಾಡಿದ್ದಾರೆ. ಈಗ ನನಗೇನಿದೆ ಅಂದರೆ, ಪ್ರಾಪರ್ಟಿ ಬಂದು ಅವರು ಸೀಜ್ ಮಾಡಿದ್ದಾರೆ, ಹರಾಜು ಮಾಡ್ತಾ ಇದ್ದಾರೆ. ಇದಕ್ಕೆ ನನಗೇನದ ನ್ಯಾಯ ಬೇಕಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ.
ಏನ್ ಯಾವ ರೀತಿ ಮೋಸ ಆಗ್ಯದ್ರಿ?
ಸರ್, ಮೋಸ ಅಂದ್ರೆ ನೋಡಿ ಸರ್, ನನ್ಗೆ ಒಯ್ದು ಲೀಸ್ ಅಗ್ರಿಮೆಂಟ್ ಅಂತ ಮಾಡ್ತಾ ಅಂದಿದ್ದಾರೆ. ನಮ್ಮ ಕಿರೆ ಪ್ರಾಪರ್ಟಿ ಮೇಲೆ ಲೀಸ್ ಅಗ್ರಿಮೆಂಟ್.
ಏನ್ ಲೀಸ್ ಅಗ್ರಿಮೆಂಟ್ ರೀ? ಪ್ರಾಪರ್ಟಿ ರೀ ಅದು ಹೇಳ್ರಿ.
ನಮ್ದು ಶಾಪ್ ಇದೆ.
ಎಲ್ಲದ ಶಾಪ್ ರೀ?
ಕಿರಾಣ ಬಜಾರ್ನಲ್ಲಿದೆ. ಅದು ಏನದ ನಮ್ಮ ಲೀಸ್ ಅಗ್ರಿಮೆಂಟ್ ಅಂತ ಮಾಡ್ತಾ ಇದ್ರು. ನಮ್ಮ ಕುಡಿತ ಆಮದ ಇತ್ತು ಸರ್ ಸ್ವಲ್ಪ. ಆ ಇದ್ರದಾಗ ಶರಣಬಸಪ್ಪ ಮಾಲಿ ಪಾಟೀಲ್ ಅವ್ರು ಬಂದು ನಿಮ್ಗೆ ಇದು ಲೀಸ್ ಅಗ್ರಿಮೆಂಟ್ ಮಾಡಿಸ್ತೀವಿ, ವರ್ಷಕ್ಕೆ 5 ಲಕ್ಷ ಅಂತ ಕೊಡ್ತೀನಿ ಅಂತ ಹೇಳಿ, 10 ವರ್ಷ ಅಗ್ರಿಮೆಂಟ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಯ್ದು ನನಗೆ ಮಾರ್ಟಿಗೇಜ್ ಮಾಡಿದ್ದಾರೆ ಸರ್ ಅವ್ರು. ಇದರಲ್ಲಿ ಬ್ಯಾಂಕ್ ಮ್ಯಾನೇಜರ್ನು ಇನ್ವಾಲ್ವ್ಮೆಂಟ್ ಇದ್ದಾರೆ ಸರ್.
ಶರಣಬಸಪ್ಪ ಅವ್ರು ಏನದಾರ್ರಿ?
ಅವ್ರು ನಮ್ಮ ಫ್ರೆಂಡ್ ಇದ್ರು ಸರ್. ಅವ್ರು ನಮ್ಮ ಫ್ರೆಂಡ್ ಅಂದ್ರೆ ನಮ್ದು ದುಕಾನ್ ಎದುರುಗಡೆ ದುಕಾನ್ ಸರ್ ಅವ್ರದ್ದು.
ಏನ್ ಕೆಲಸ ಮಾಡ್ತಾರ?
ಅವ್ರದ್ದು ಎಣ್ಣೆ ದುಕಾನ್ ಇತ್ತು, ಈಗ ಗೋಲ್ಡ್ ದುಕಾನ್ ಹಾಕಿದ್ದಾರೆ ಸರ್.
ಬ್ರೋಕರ್ ಮಾಡ್ತಾರೆ.
ಹಾ.
ಸರ್, ನೀವೇನ್ ಇಲ್ಲಿಲ್ರಿ, ನೀವೇ ಲೋನ್ ಸಲುವಾಗಿ ಅಪ್ಲೈ ಮಾಡಿದ್ರಿ, ಏನ್ ಮಾಡಿದ್ರಿ?
ನಾ ಏನೂ ಮಾಡಿಲ್ಲ ಸರ್. ಇದು ಲೋನ್ ಚಂದ್ರಕಲಾ ಹೆಸರ ಮೇಲೆ ಆಗಿದೆ. ಹಾ, ನಮ್ಮ ಹೆಸರು ನಾವು ಓನ್ಲಿ ಮಾರ್ಟಿಗೇಜ್ ಮಾಡಿಕೊಟ್ಟಿದ್ದೇವೆ. ಇದು MSME scheme ಇದೆ, ಇದರಲ್ಲಿ 90% ಸಬ್ಸಿಡಿ ಬರುತ್ತೆ, ಅದು ಇದು ಹೇಳಿದರು. ನನಗೆ ಅದು ಏನೂ ಬೇಕಾಗಿಲ್ಲಪ್ಪ. ನನಗೇನದ ಲೀಸ್ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿ, ನಂದು ಹೆಲ್ತ್ ಇಶ್ಯೂನೇ ಅದ, ನನ್ನ ಲಿವರ್ ಪ್ರಾಬ್ಲಮ್ ಇದೆ. ನಾವು ಸುಮಾರು ಒಂದು ವರ್ಷ ಆ ಕಡೆ ಈ ಕಡೆ ಹಾಸ್ಪಿಟಲ್ ಎಲ್ಲ ಕಡೆ ತೋರಿಸ್ಕೊತಾ ಇದ್ದೆ ಸರ್.
ಸರ್, ನಿಮ್ದು ಎಷ್ಟು ಲೀಸ್ನ ಹಾಕೊಂಡ್ರ?
ಪ್ರತಿ ವರ್ಷ 5 ಲಕ್ಷ ಅಂತೇಳಿ 10 ವರ್ಷ ಹೇಳಿದ್ದಾರೆ ಸರ್. ಆ 50 ಲಕ್ಷ ರೂಪಾಯಿ ನನಗೆ RTGS ಮಾಡಿದ್ದಾರೆ ಸರ್.
ಈಗ ಕಂಪ್ಲೇಂಟ್ ಏನ್ರ ಕೊಟ್ರಿ?
ಕಂಪ್ಲೇಂಟ್ ಮಾಡಿಲ್ಲ ಸರ್, ಇವರೇ ಮಾಡಿದ್ದಾರೆ ಬ್ಯಾಂಕ್ದವರು. FIR ಇವರೇ ಮಾಡ್ಯಾರ. ಇದು ಸ್ಯಾಂಡ್ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಅವ್ರು ಏನಂದ್ರು, ಈಗ ಬ್ಯಾಂಕ್ದವ್ರು ಮಾಡಿದ ಮೇಲೆ ನಿಮ್ದು FIR ತೊಗೊಂಬಲ್ಲ ಅಂದ್ರು ಸರ್. ಬ್ಯಾಂಕ್ದವ್ರು ನಾವು ಫ್ರಾಡ್ ಅಂತ ಮಾಡಿದ್ದಾರೆ. ಮಷಿನ್ ಬಂದಿಲ್ಲ ಸರ್. ಹಾ, ಇವ್ರು ನಮ್ಮ ಮೇಡಮ್ ಅವ್ರು ಮಾತಾಡ್ತಾರೆ.
ನಿಮ್ಮ ಹೆಸರು ಹೇಳಿ.
ಮಾಲಿ ಪಾಟೀಲ್.
ಹಾ, ಹೇಳ್ರಿ.
ಶರಣು ಮಾಲಿ ಪಾಟೀಲ್ ಅವರು ನಮ್ಮ ಮನೆಯವ್ರಿಗೆ ಬಂದು ಕನ್ವಿನ್ಸ್ ಮಾಡಿ ಅವ್ರದ್ದು ಆಸ್ತಿ ಪ್ರಾಪರ್ಟಿಗೆ ಸಹಿ ಹಾಕೊಂಡಿದ್ದಾರೆ. ಆದರೆ ಅವ್ರದ್ದು ಹೆಲ್ತ್ ಇಶ್ಯೂ ನೋಡಿದ್ದಾರೆ. ಆದರೆ ಅವ್ರಿಗೆ ಮುಣುಗಿಸ್ಬೇಕಂತ ಮಾಡಿದ್ದಾರೆ ಅವ್ರು. ಆ್ಯಕ್ಚುಲಿ ಎಲ್ಲರೂ ಬ್ಯಾಂಕ್ ಅಂತ ಎಲ್ಲರೂ ಸೇರಿ ಫ್ರಾಡ್ ಮಾಡ್ಯಾರ ನಮಗೆ. ನಮ್ಮ ಇಬ್ಬರು ಹೆಣ್ಮಕ್ಳವ್ರೆಲ್ಲ ನಂಗೆ ಏನು ಮಾಡ್ಬೇಕು? ನಂಗೆ ನ್ಯಾಯ ಬೇಕು ನನಗೆ.
ಇಲ್ರಿ ಅಮ್ಮ, ಎಷ್ಟು?
ಎಷ್ಟು ಅಮೌಂಟ್ ನಿಮ್ಮ, ಎಷ್ಟು ಅಮೌಂಟ್?
3.5 ಕೋಟಿ ಲೀಸ್ ಅಂತ ಇದು ಲೋನ್ ಮಾಡಿದ್ದಾರೆ ಅವರು. 50 ಲಕ್ಷ ನಮಗ್ ಕೊಟ್ಟಿದ್ದಾರೆ.
ಲೀಸ್ ಅಮೌಂಟ್.
ಲೀಸ್ ಅಮೌಂಟ್ ಅಂತ ಕೊಟ್ಟಿದ್ದಾರೆ. ಆದ್ರೆ ಅದ್ರಲ್ಲಿ ಏನಾದ್ರು ನಾನು ನಿಮ್ಗೆ ಕೂದಲು ಎಳೆ ವಂಕ ಕೊಡಲ್ಲ, ನಾ ಎಲ್ಲ ತಂದು ಕೊಡ್ತೀನಿ ಅಂತ ಹೇಳಿ ಫ್ರೆಂಡ್ ಸರ್ಕಲ್ ನಂಬಿದ್ದಾರೆ ಅವರು. ನಮಗೆ ಮಾಡಿದ್ದು ಗುರ್ತಿಲ್ಲ, ನಮ್ಮ ಮನೆಯವ್ರು ಮಾಡಿದ್ದು ನಮ್ಮ ಮಕ್ಕಳಿಗೂ ಗೊತ್ತಿಲ್ಲ. ಇದ್ರ ಬ್ಯಾಂಕಿನವ್ರು ಇನ್ವಾಲ್ವ್ಮೆಂಟ್ ಅರ. ಅದು ಪ್ರಾಪರ್ಟಿ ಅವ್ರ ಹೆಸರ್ಲದ ರೀ. ನಮ್ದು ಮಕ್ಕಳದೇನು ಇಲ್ಲ ರೀ ನಮಗ್.
ಯಾರ್ದು ಸಹಿ ತಗೊಂಡಿಲ್ಲ?
ಯಾರ್ದು ಸಹಿ ಇಲ್ಲ, ನಮ್ಮ ಮಕ್ಕಳದು ಇಲ್ಲ, ನಮಗೆಲ್ಲ ನಮಗೇನು ಗುರ್ತೇ ಇಲ್ಲ ರೀ. ಇದು ನಮಗ ನೋಟಿಸ್ ಬಂದ ಬಳಕ ಗುರ್ತಾಗ್ಯದ್ರಿ.
ಬ್ಯಾಂಕಿಂದ ಲೋನ್ ಅಮೌಂಟ್ ಯಾರ ಅಕೌಂಟಿಗೆ ಜಮಾ ಆಗ್ಯದ್ರಿ?
ಚಂದ್ರಕಲಾ ಅಕೌಂಟಿಗೆ ಜಮಾ ಆಗಿದ್ದದ.
ಅವ್ರೇನ್ ಸಂಬಂಧ ರೀ ಮತ್ತೆ ಪ್ರಾಪರ್ಟಿ ಇದು?
ಲೋನ್ ಹೋಲ್ಡ್ರ ಅವರೇ ತೊಗೊಂಡಾರಿ.
ಮ್ಯಾನೇಜರ್ ಇನ್ವಾಲ್ವ್ಮೆಂಟ್ ಯಾವ ತರ ಅದ ಅದ್ರಾಗ?
ಮ್ಯಾನೇಜ್ಮೆಂಟ್ ಎಲ್ಲರೂ ಇನ್ವಾಲ್ವ್ಮೆಂಟ್ ಅರ ರೀ. ಶ್ರೀಕಾಂತ್ ಮಷೀನ್ ಬಂದಿಲ್ಲ, ಎಲ್ಲ ಫ್ರಾಡ್ ಅಂತ, ನಾವೇ ಮತ್ ಮೋಸ ಮಾಡಿದ, ವಂಚನೆ ಮಾಡಿದ ಬ್ಯಾಂಕಿಂಗ್ ಅಂತ ನಮ್ಗೆ ಹೇಳತ್ತಾರ್ರಿ. ಈಗ ಬಂದ್ ನಮ್ಮ ಪ್ರಾಪರ್ಟಿ ಲೀಸ್ ಇದು ಮಾಡ್ಯಾರ್ರಿ. ರೋಡ್ ಮ್ಯಾಗ ಇದು ಬರೋ ಪರಿಸ್ಥಿತಿ ಬಂದದ್ರಿ. ಇಬ್ರು ಹುಡುಗಿಯರ, ನಾವ್ ಏನ್ ಮಾಡ್ಬೇಕು? ಹಿರುಗಳ ಆಸ್ತಿ ಅದಾರಿ. ನಾವೇನು ಇದು ತಂದಿದ್ದರಿ ಆಸ್ತಿ. ನಮ್ಗೆ ಎಷ್ಟು ನ್ಯಾಯ ಬೇಕೀಗ ನನಗ?
ಈ ಅಗ್ರಿಮೆಂಟ್ ಮೇಲೆ ಸಹಿ ಮಾಡ್ಯಾರ, ನಿಮ್ಮ ಓದಿಲ್ಲ ಏನ್ರಿ ಅದ್ರಾಗ ಏನೇನ?
ನಾವ್ ಏನು ನೋಡಿಲ್ಲ ರೀ, ನಮಗ್ ಗುರ್ತೇ ಇಲ್ಲ ರೀ ಸರ್. ಇದು ಲೋನ್ ಲೀಸ್ ಅಗ್ರಿಮೆಂಟ್ ಅದ ರೀ.
ಅದ ರೀ ಸರ್.
ಬರೇ ಬಿಲ್ಡಿಂಗ್ ಲೀಸ್ ಅಗ್ರಿಮೆಂಟ್ ಅದ.
ಇದು ಆಗಿದ್ ಎಷ್ಟು ದಿನಗಳ ಹಿಂದೆ ರೀ? ಮತ್ತ ಇನ್ನೊಂದು, ಇವ್ರು ಚಂದ್ರಕಲಾ ಅಮ್ಮವ್ರ ಏನ್ ಲೋನ್ ಆಗ್ಯದಲ್ರಿ, ಅವ್ರು ಯಾರಿದಾರ್ರಿ?
ಅವ್ರು ನಮಗ್ ಗುರ್ತೇ ಇಲ್ಲ ರೀ. ಅದು ಬಸವರಾಜ್ ಮಲ್ಲಿ ಪಾಟೀಲ್ಗೆ ಗುರ್ತ್ರಿ ಅದೆಲ್ಲ.
ಓಕೆ.
ಅದು ನಿಮ್ಗೆ ಏನ್ ಮಾಡ್ತಿದ್ರಿ ಅಕ್ಕೋರೆ, ನಾವು ಮಾಡೀವಿ, ನಾವು ಕೊಡ್ತಿದ್ರಿ ನಿಮಗ್ ಕೂದಲು ಎಳೆಯಪ್ಲೆ ನಿಮ್ ಪ್ರಾಪರ್ಟಿ ತೆಗ್ ಕೊಡ್ತೀವ್ರಿ ನಾವು, ದೋಸ್ತ ಅನ್ಕಿದಾಗ ಅದ ಅಂತ ಮಾಡ್ಯಾರಿ. ಇದು ಇದ್ದಿದ್ದು ಹೇಳಕ್ಕೆ.
ಚಂದ್ರಕಲಾ ಲೋನ್ ಮಾಡ್ಯಾರ, ನಿಮ್ ಪ್ರಾಪರ್ಟಿ ಅಡ ಇಟ್ರ?
ಅಡ ಇಟ್ಟಾರ. ಅದು ಇವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರಿ, ಇವ್ರದ್ದು ಲಿವರ್ ಪ್ರಾಬ್ಲಮ್ ಇತ್ರಿ. ನಾವು ಹಾಸ್ಪಿಟಲ್ಗೆ ಹೋದೇವ್ರಿ. ಸೋಲಾಪುರ, ಹೈದ್ರಾಬಾದ್, ಬೆಂಗಳೂರ್ದಾಗ ಅಡ್ಮಿಟ್ ಇದ್ದೇವ್ರಿ ನಾವು.
ಚಂದ್ರಕಲಾ ಅವ್ರ ಅಂಬರ್ ಏನಂತಾರೆ? ಚಂದ್ರಕಲಾ ಅವ್ರು ಏನಂತಾರೆ ಈಗ?
ಏನ್ರಿ, ಅದು ಅವರಿಗೆ ಗುರ್ತ್ರಿ, ನಮ್ಗೇನ್ ಗುರ್ತಿಲ್ಲ ಅಂತಾರ್ರಿ ಅವ್ರು.
ನಿಮ್ಮ ಹೆಸರು?
ಕಾಂಟ್ಯಾಕ್ಟ್ ಮಾಡೀವ್ರಿ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಸುನೀತಾ ಬಸವರಾಜ್ ಮರ್ತೂರ್.